ಅಲ್ಲಿಗೆ ಮಣ್ಣು ಮುಚ್ಚಂಗಿಲ್ಲ.
ಜೆ ಸಿ ಬಿ ಓಡ್ಸಕ್ಕಂಗೆ ಅಲ್ಲಿ ಅಲ್ಲಿ.
ಹ್ಮ್ ಹ್ಮ್
ಹಾ, ಇದು ಸಾಕು, ಆಗಲ್ಲ ಇದು.
ನ್ಯಾಗ್ಲಿ ಸಿಗುತ್ತದು.
ಹೇಗೆ ಸಿಕ್ಕಿ ಸೊಸೆ ಬಿಡಿ ಬಿಡು, ಅರಿಯಲ್ಲ, ಏನೂ ಆಗಲ್ಲ, ಬೇರೆ ಅರಿಯಲ್ಲ. ಇದು ಬಸ್ ಹಾಕು.
ಏಯ್, ಈ ಕಡೆ ಮೂಲ
ಅವು
ನಿಮ್ಮಲ್ಲಿ ಉಡ್ಸೆ ಮರ್ಲ ಅದನ್ನ ಕಲ್ಲ ಸಪ್ಪತ್ ಕಲ್ಲ ಎಲ್ಲ ಕೊಟ್ಟು
ಏನ ಅದಲ್ಲೇ ಹೋತು ಗುಂಡೊಳಗೆ.
ಗುಂಡಿ ಒಳಗೆ.
ನೇಗಿಲು ಸಿಕ್ಕಿ ಅವಳ ತಗಲಾಕೊಂಡು ಅಡಿಕೆ ಗಿಡ ನೆಕ್ತಾನೆ.
ಶೇ, ಅದು ಸಿಗಲ್ಲ ಬಿಡೋಣ. ಅದು ಅದು ಟೀಪ್ ಹುಡಕಲ್ಲಿ ಟರ್ನಿಂಗ್ ನೇಗ್ಲು ಎತ್ತೆ ಹೊಡಿಬೇಕಲ್ಲಿ. ಅಲ್ಲಿ ಬತ್ತಿದ ಗಾಡಿ ಟರ್ನ್ ಮಾಡ್ಕೊಳಕ್ ಇದೇ ಕಡ್ಮಗಳು. ಅಲ್ಲಿ ನೇಗ್ಲು ಬಿಡ ಬಿಡ್ಲೇಬೇಕು ಅವನು. ನಮ್ ಚೇತು ಕರ್ಕೊಂಬಂದ್ರು ಅಲ್ಲಿ ನೇಗ್ಲು ಎತ್ತೆ ಹೊಡಿಯೋದವನು ಅಲ್ವಾ ಚೇತು?
ಹ್ಮ್
ನೇಗ್ಲು ಎತ್ತೆ ಹೊಡಿತಾನೆ ಹೇಳಪ್ಪ, ಈಗ್ಲೇ ಗುಡ್ಡ ಗುಡ್ಡ ನಾನು.
ಹ್ಮ್
ನಮ್ ನ್ಯಾಗ ಬರಲ್ಲಪ್ಪ.
ಏ ಬರೋ. ಓ ಏನ ಹುಡುಗ ಸಣ್ಣ ಹುಡುಗ ಸುಮ್ಮನೆ ತಪ್ಪಟೆ ಮಾತಾಡ್ತೀರ. ಓ
ಇದ ಕಡ್ಡಿಗೆ ಒಳಗೆ ಹಾಕಿ ಒಂಚೂರು.
ಯಾಕಡೆ ಬಳಿಕೆ
ಏನೋ ಸಣ್ಣ ಹುಡ್ಗಂಗ್ ಗೊತ್ತಾಗಲ್ಲ ಏನು ಅಂತವ.
ಅದೇ.
ಅದೇಯ, ಏನ್ ಎಲ್ಲೈತೆ ಅನ್ನೋದು ಗೊತ್ತಾಗಲ್ಲ.
ಓಹೋ,
ಎಲ್ಲ ಇದ್ ಗುರ್ತು.
ಇನ್ನು ಅಲ್ಲಿ ಲೈವಲ್ಲಿ ಇದ್ ಮಾಡ್ತಾರಲ್ಲ, ಅವ್ರಿಗೆಲ್ಲ ಗೊತ್ತಾಗ್ತದೆ.
ಒಂಚೂರು ಹಾಕ.
ಹ್ಮ್ ಹ್ಮ್ ಹ್ಮ್
ತಿರ್ಕಣಕ್ ಒಂಚೂರು ಜಾಗ ಅರ್ವಾಗಿಲ್ಲ.
ಯಾಕಡೆ ತಿರ್ಕಿನ ಕೊಡಿ.
ನೀ ತಿರ್ಕಣಕ್ಕೆ
ಏ ಇದೇ ಸೊಸೆ ಆ ಕಡೆಗೆ ಹತ್ಲಸಿ ಇಕ್ಕು, ಆ ಕಡೆ ಇನ್ನೊಂದ್ ಕಡೆ ದಾಯಿ ಬರುತ್ತ ಅಲ್ಲಿಗೆ, ಆ ಕಡೆಗೆ ಇನ್ನೊಂದು ಕಡೆ ಬರುತ್ತಾ?
ಎಲ್ಲಿಗೆ?
ಮತ್ತೆ ಈ ಕಡೆಗೆ ಇಕ್ಕೊಂಬಿಟ್ರೆ ಒಳಗೆ ಜಾಗ ಬರ್ತದೆ.
ಹಾ, ಅದಕ್ಕೆ ಈ ಕಡೆ ಕಿಕ್ಕೆ ಅಂತ ಹೇಳಿದ್ದು.
ಇಕ್ಕಿರೋ ಇನ್ನೂ ಆ ಕಡೆಗೆ ಹತ್ಲಸಿ ಇಕ್ಕಿ ಕಡಿಮೆ ಆಗ್ತಿ.
ಅದ್ ಗಂಡ್ಮಕ್ಳು ಇಕ್ಕೇಣ ಅನ್ಕೊಳೋ ಅದ್ ನಾವು.
ಇನ್ನೂ ಒಂದು ಆ ಕಡೆಗೆ ಇಕ್ಕಿ ಏನೂ ಆಗಲ್ಲ ಇಲ್ಲಿ. ಇಲ್ಲ ಅಂದ್ರೆ ಬೇಕಾದ್ರೆ ಈ ಸೊಸಿನ ಬಿಟ್ಬಿಟ್ಟು ಕಡೆಗೆ ಇಕ್ಕೊಂಬಿಡು, ಏನೂ ಆಗಲ್ಲ.
ಸಣ್ಣ ಹುಡ್ಗ.
ಈ ಆ ಆ ಕಡೆ
ಬೇಡ,
ಹ್ಮ್
ಅಲ್ಗೊಂದ್ ಇಲ್ಗೊಂದ್ ಇಕ್ಕೇಳು, ಜಾಗ ಆಗುತ್ತೆ ಮಸ್ತಾಗಿ.
ಏನ್ ಬೇಡ ಸಾಕು, ಇಲ್ಲಿ ಇದು ಅಷ್ಟಿಕ್ಕ.
ಏ ಇಲ್ಲಿ ಟ್ಯಾಕ್ ಅದೇ ಕಾರಣಕ್ಕೂ ಬರಲ್ಲ.
ಎಲ್ಲಿ ಬರಲ್ಲ?
ಇಲ್ಲಿ ಗಾಡಿ ಕಟ್ಟುವಾಗ ಯಾಕೆ ಬರುತ್ತೆ?
ಯಾಕೆ ಬರಲ್ಲ? ಯಾಕೆ ಬರಲ್ಲ? ಅದಿನ್ನು ಆ ಕಡೆಗೆ ಹೋದ್ರೆ ಈ ಕಡೆಗೆ ಬಂದ್ರೆ ಏಳು ಜಾಗ ಆತಿ.
ಏನಪ್ಪ ನಿನ್ನಿಷ್ಟ, ನನ್ಗೆ ಯಾವ್ದೇ ಕಾರಣಕ್ಕೂ.
ಅಲ್ಲಿಗೂ ಅದ ಇನ್ನೊಂದು ಅರ್ಧ ಅಡಿ ಕಮ್ಮಿ ಮಾಡಿ.
ಸರಿ, ಅವ್ನು ಕೀರ್ತಿ ಬಿಡ್ಲಿ ನೋಡ, ಅವನ ಅನುಭವದ ಪ್ರಕಾರ ಗಾಡಿ ಕಟ್ಟಾಗುತ್ತೆ ಅಂತ ಹೇಳ್ತೀನಿ ನೋಡ. ಈಗ ಹೆಂಗ ಇದನ್ನ ಹಾಕಿ ಮಕ್ಕಳು ಮಚ್ಚಿ ಬಾಯ್ಲಿ
ಸಾಕ್ ಬಾರ ಇಲ್ಲಿ. ಕೀರ್ತಿ.
ಕೀರ್ತಿ ಬಾಯ್ಲಿ.
ಈಗ ನೋಡಿಲಿ ಗುರ್ತಿಲ್ಲ ಐತಿ.
ಈಗ
ಆ ಇದನ್ನ ಒಂಚೂರು ಸಸಿ ಒಳಗೆ ಹಾಕಿ ಅಂತಂದ್ರೆ ನ- ಗಾಡಿ ತಿರ್ಗಣ ಅಲ್ಲಿ ತಿರ್ಗಲ್ಲ ಅಂತ ಹೇಳ್ತಾನೆ.
ಎಲ್ಲ ಸಸಿ ಇಲ್ಲಿ.
ಅದ್ ಕರೆಕ್ಟ್ ದಾರ ಗುರ್ತಿಗೆ ಹಾಕ್ಯಾನ ಅಲ್ಲಿ. ದಾರದ ಗುರ್ತಿಲ್ಲ ಐತಿ. ಆ ಇಷ್ಟಕ್ಕೆ ಹಾಕಿ ಸಸಿ ಅಂತ ನಾನು ಹೇಳ್ತಾ ಇದ್ನಿ.
ಹ್ಮ್ ಯಾಕೆ?
ಇದು ಇತ್ಲ ಬಂದ್ರೆ ಅದ್ ಇನ್ನೊಂಚೂರು ಆ ಕಡೆಗೆ ಹೋದ್ರೆ ಗಾಡಿ ತಿರ್ಕ್ಯಾನ ಜಾಗ ಆಗತ್ತೆ ಅಂತ.
ಏನೋ ಚಿಕ್ಕ ಮುಚ್ಕೊಂಡಿತ್ತು.
ಎತ್ಲಾಗಿ
ಕರೆಕ್ಟಾಗಿ ಇಕ್ಲಾ.
ದಾಯಿಗ್ ಬೇಡ ಕಣೋ, ಒಂಚೂರು ಒಳಕಿಕ್ಕವು.
ಏ ಕೀರ್ತಿ
ಏನು ದೊಡ್ಡ ಗಾಡಿ ಕಟ್ ಮಾಡ್ತೀಯಾ? ಹಾ.
ದೊಡ್ಡ ಗಾಡಿ ಅಕಸ್ಮಾತ್ ದೊಡ್ಡ ಗಾಡಿ ಹೊಡಿಬೇಕಾತ್ ತಿರ್ಕೊಂಬೇಕಾತು.
ಹ್ಮ್
ಏಮೆ ಈಗ ಸಣ್ಣ ಗಾಡಿ ಟೈಮಿಗೆ ಕರೆಕ್ಟಾಗಿ ಸಿಗ್ಲಿಲ್ಲ ಅಂದ್ರೆ ಏನ್ ಯಾವ?
ಹಂಗಾದ್ರೆ ಕಿತ್ತ ಕೇಳೀಗ. ಇಲ್ಲ.
ಅವೆಲ್ಲ ಕಣ ಮಚ್ಚಿ, ನಾನು ಹೇಳ್ತಿರೋದು ಹೆಂಗ್ ಗೊತ್ತಾ, ಇದಿರ್ಲಿ ಬಿಡು ಜಾಗ, ಅಲ್ಲಿಗೆ ಇಕ್ಕಿಂಬಿಡ್ಲಿ ಗಂಡ್ಮಕ್ಳಿಗೆ. ನೋಡು, ಅಲ್ಲಿ ಅಲ್ಲಿಗೊಂದು ಸಸಿ ಬಂದ್ರೆ ಇಲ್ಲಿಗೊಂದು ಸಸಿ ಕೇಳಿ ಬಿಡು.
ಸಾಕು ಸಾಕು.
ಒಳಗೆ ಇದ್ದಾಗಿರುತ್ತೆ ದೊಡ್ಡ ಗಾಡಿಲೇ ಹೊಡ್ಕೊಳ್ಳಿ ಬೇಕಾರೆ. ಅಲ್ಲಿ ರೋಡ್ ಐತಲ್ಲ ಬೇಕಾದ್ರೆ ಇದನ್ನ ಮಾಡಿ, ಇಲ್ಲ ಸಿಂಗ್ ಬಂದು ತಿರ್ಕೊಂಡು ಹಿಂಗೆ ಹೋಗ್ತೀವಿ. ಆಗಲ್ವನು?
ಯಾವ್ದನ್ನೆಲ್ಲಿ ಇಕ್ಕಿ?
ಹಾ.
ಯಾವ್ದನ್ನ?
ಅಲ್ಲಿ ಸೊಸಿನೇ ಬೇಡ, ಅಲ್ಲಿ ಇಲ್ಲಿಗೆ ಕೊಡ್ಲಿ ಅಂತ ಬಾ. ನೋಡಿ ಒತ್ತ ಬತ್ತ ಬತ್ತ ನೋಡಿ ಎಷ್ಟು ಹತ್ರಕ್ಕೆ ಬರುತ್ತೆ, ಅರ್ಧ ಅಡಿ ಲೆಕ್ಕಕ್ಕೆ ನೇಗ್ಲೇ ಬರಲ್ಲ ಇದ್ರೊಳಗೆ ಗಾಡಿ.
ಲೇ ಅಲ್ಲಿ ಹೋಗ್ತಾ ಹೋಗ್ತಾ ಹಿಂಗ್ ಹೋಗತ್ ಕಣಲೇ ಅಲ್ಲಿ.
ದಾಯಿ ದಾಯಿ ಕರೆಕ್ಟ್ ಐತಲ್ಲ,
ದಾಯಿ ಕರೆಕ್ಟ್ ಆಗೈತಿ.
ಹ್ಮ್
ನಾವು ಅವತ್ತು ಅದ್ನೊಂಚೂರು ಆಚೆ ಕಡೆಗೆ ತಕೊಂಡು ಇದ್ನೊಂಚೂರು ಇತ್ಲಾಗ ತಕೊಳಣ ಅಂತೇಳಿ ನಾವ್ ಇದ್ ಮಾಡಿದ್ದು.
ದಾಯಿದ್ದೇನು ಇದಿಲ್ಲ. ಅಳತೆ ಮಾಡಿ ಹಾಕಿರೋದು, ಅಳತೆ ಮಾಡಿ ದಾಯಿ ಹಿಡ್ಕೊಂಡೆ ಹಾಕಿರೋದು.
ಹಿಡ್ಕೊಂಡು ಹಾಕಿದ್ರಲ್ವಾ, ಈಗ ಈ ಗಾಡಿ ಕಟ್ಟಾಗಲ್ಲ ಅಲ್ಲಿ.
ಹ್ಮ್
ಏನ್ ಕಟ್ಟಾಕ್ದಲ್ಲ ಏನಿಲ್ಲ, ಏಳು ಅಡಿಗೆ ಏಳು ಏಳು ಅಡಿಗೆ ಹಾಕಿರೋದು ದೊಡ್ಡ ಗಾಡಿ ಕಟ್ಟಾಗಲ್ವ?
ಏಳು ಏಳು ಅಡಿಗ
ಹ್ಮ್ ಆ ಆ ಕಡೆಗೆ ಒಂದ್ ಅರ್ಧ ಅಡಿ, ಈ ಕಡೆಗೆ ಒಂದ್ ಅರ್ಧ ಅಡಿ ಹಾಕಿರೋದು.
ಅಲ್ಲಿ ಕಡಕಲಾಗಿ ಏಳು ಅಡಿನೇ ಮಾಡಿರೋದು, ಒಂದ್ ಕಡೆಗೆ ಏಳು ಅಡಿ, ಒಂದ್ ಕಡೆಗೆ ಎಂಟು ಅಡಿ.
ಹಂಗಲ್ಲ ಕಣ, ಒಂದ್ ಕೆಲಸ ಮಾಡ್ಲೆ ಒಂದ್ ಕೆಲಸ ಮಾಡ್ಲೆ ಹೇಳ್ತೀನಿ.
ಹ್ಮ್ ಹ್ಮ್
ಈ ಇಕ್ಕದ ಇಕ್ಕದ ದಾಯಿ ಅಲ್ಲಿ ಮುಂದಕ್ಕೆ ಹೋಗ್ತೀಯಲ್ಲ ಟರ್ನಿಂಗ್ ಅಲ್ಲಿ, ಅಲ್ಲಿ ಹೋಗ್ಕರ ಅಲ್ಲೇ ಒಂದ್ ಸ್ವಲ್ಪ ಮುಂದಕ್ಕೆ ಹೋಗಿ ಟರ್ನ್ ಮಾಡ್ಕೊಂಡ್ ಆತಪ್ಪ.
ಹ್ಮ್ ಇಲ್ಲ ಸಿಂಗ್ ಹೋಗೋದು ಹೇಳು, ಅದ್ ಕಡೆದ್ ಬಿಸಾಕ್ ಬಿಡೋದ ಬೇಡ, ಅದ್ ಕಡೆದು ಅದ್ ಹಿಂಗ್ ಹಿಂಗ್ ಕಟ್ಟಾಗೋದ್ ಗಾಡಿ ಜಾಗ ಐತೆ ಅದ್ರಾಗ ಮಸ್ತ್ ಜಾಗ, ಅದು ಕರೆಕ್ಟ್ ಬರುತ್ತೆ, ಒಂದು ಒಂಬತ್ತು ಅಡಿ ಬರುತ್ತೆ ಅದು ಹೆಚ್ಚು ಕಮ್ಮಿ.
ಅದ್ ಬಿಡು, ಅದ್ ಬೇಡ ನಮ್ಗೆ, ಅದು ಕರೆಕ್ಟ್ ಹಂಚಿಗೆ ಇಕ್ಕೊಂತೀನಿ.
ಅದು ಆಗ್ಲ ಇದು ಆಗ್ಲ ಯಾಕಲ
ಏಳು ಅಡಿ ಆದ್ರೆ ಯಾವುದೇ ಕಾರಣಕ್ಕೂ ದೊಡ್ಡ ಗಾಡಿ ಕಟ್ಟಾಗಲ್ಲ.
ದೊಡ್ಡ ಗಾಡಿ ಕಟ್ಟಾಗಲ್ಲ. ದೊಡ್ಡ ಗಾಡಿ ಯಾಕೆ ಹೊಡಿತೀಯ? ಸಣ್ಣ ಗಾಡಿ ಯಾವ ಹೊಡಿ ಒಂದ್ ಮಕ್ಕಿ ದೊಡ್ಡ ದೊಡ್ಡ ಬಿದಿರ ಒಂದ್ ಬೇಕಾದ್ರೆ ನೀನ್ ದೊಡ್ಡ ಸಾಲ ಹೊಡ್ಕೊಂಡ್ ನಿಂತಿ ನೀನ್ ಯಾಕೆ ಎಲ್ಲ ಕರ ಲೋ ಯಾರ ಈ ಮುಂದೆಲ್ಲ ಮುಂದ್ ಬತ್ತ ಬತ್ತ ಯಾರು ಗೇಮೇ ಮಾಡಲ್ಲ ಕಣ, ಸುಮ್ನೆ ಮ್ಯಾಲೆಲ್ಲ ಇದನ್ ಬಿಡ್ತಾವ್ರೆ, ರೋಡ್ ಹೊಡಿತಾರೆ.
ಇಲ್ಲ ಅಂದ್ರೆ ಅಲ್ಲಿ ರೋಡ್ ಇರುತ್ತಲ್ಲ, ಅಲ್ಲಿಂದ ರಿವರ್ಸ್ ಬಂದು ಹಿಂಗ್ ಎಳ್ಕೊಂಡು ಹೋಗ್ಬೇಕು ಅಷ್ಟೇ. ರೋಡ್ ರೋಡ್ ಅಷ್ಟೇ.
ಆಮೇಲೆ ಈಗ ಅದೇ ಸುಮ್ನೆ ಮ್ಯಾಗ್ ಸೆಂಟ್ರ್ ಗೇರ್ ಹಾಕೊಂಡ್ ಹಾಕ್ತಾರೆ, ಉಕ್ಕಿ ಆಗ್ಲಿ ಸುಮ್ನೆ ಇದಾಗ್ಲಿ ಅಂತ.
ಮಣ್ಣು ಕದ್ಕೊಂಡು ಕೇಳು, ಸೈಡ್ಗೆ ಇಕ್ಕಿರ ಆಗ್ತೀವಿ, ಏನು ಅಲ್ಲ.
ಏನೋ ಕಸ್ಕೊಳತ ಅಂದ್ರೆ ಅದ್ನೇ ಒಂದ್ ಸ್ವಲ್ಪ ಇಟ್ಟಿಟ್ಕೊ.
ಈಗ ನಿಂದೊಂದು ಐಡಿಯಾ ನಾವೇನ್ ಮಾಡೋಣ ಈಗ? ಈಗ ಅಲ್ಲಿ ಅವ್ನು ಇಕ್ಕಣ ಬೇಡವಾ ನೀನು? ಹ್ಞೂ ಇಕ್ಕಣ, ಆ ಸಾಲ ದಾಯಕ್ ಇಕ್ಕೊಂಬಿಡು ಹೊಯ್ಕೋತೈ.
ಇಕ್ಕ ಒಳಗೆ ಏನಾಗುತ್ತೆ, ಏನೂ ಅಲ್ಲ.
ದಾಯಿಗ್ ಬೇಡ, ಒಂದ್ ಅರ್ಧ ಅಡಿ ಒಳಕಿಕ್ಕು ಸರಿ ಆಯ್ತು.
ನಿಮ್ಮ ನಿಮ್ಮ ಮಾವನ್ ಮಾತೆ ಮೀರ್ತೀಯಪ್ಪ
ಅಲ್ಲಿ ಇಕ್ಕು ಹೋಯ್ತು. ಹಾ, ಗೇಮಿ ನಾ ಟ್ಯಾಕ್ಟ್ರಿ ಡ್ರೈವ್ ಮಾಡಲ್ವಲ್ಲ ನೀವು.
ಅರ್ಧ ಅಡಿ ಒಳಕಿಕ್ಕು ಸಾಕು.
ನೀನು. ಹಂಗ್ ಗೇಮ್ ಮೂರ್ ಮಕ್ಕಿ ಗೇಮೇ ಮಾಡ.
ಏ ಒಂಬತ್ತಡಿ ಆದ್ರೆ ಗಾಡಿ ಕಟ್ಟಾಕಲ್ಲ, ಹೇಳೋದ್ ಕೇಳು.